ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಹಲೋ,
ಹೇಳಿ.
ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೇಳಿ.
ಮಾಡಲ್ ಎಷ್ಟಿದೆ ಗಾಡಿ?
ಓಮಿನಿ 2007 8, ಏಳರಲ್ಲಿ ಗಾಡಿ ಬಂದಿರೋದು, ಎಂಟರಲ್ಲಿ ರಿಜಿಸ್ಟ್ರೇಷನ್ ಆಗಿರೋದು.
ಓನರ್ ಎಷ್ಟಾಗಿದ್ದಾರೆ ಇದು?
ಅದು second owner.
Insurance documents running ಇದೆಯಾ?
ಇನ್ಸೂರೆನ್ಸ್ ಇನ್ನೊಂದು 2 ತಿಂಗಳಿದೆ, ಕಟ್ಟಬೇಕು.
ಇದು ಲೋನ್ ಏನು ಆಯ್ತಾ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ನನ್ನ ಗಾಡಿ?
ಗಾಡಿ 82,800 ಕಿಲೋಮೀಟರ್ ಓಡಿದೆ.
82,000 800 ಕಿಲೋಮೀಟರ್ ಓಡಿದೆಯಾ?
800.
ಎಷ್ಟು ಸೀಟರ್ ಗಾಡಿ ಇದು?
ಅದು 5 ಸೀಟರ್.
5 ಸೀಟ್ರಾ? ಪೆಟ್ರೋಲ್ ತಾನೆ ಗಾಡಿ?
ಪೆಟ್ರೋಲು ಗ್ಯಾಸ್ ಎರಡು ಇದೆ.
ಎರಡು ಐತಾ? RTO approval ಇದೆಯಾ?
RTO entry ಇದೆ.
ಎಂಟ್ರಿ ಇದೆಯಾ?
ಹ್ಮ್.
ಟೈರ್ಗಳನ್ನು?
ಟೈರ್ 5ಕ್ಕೆ 5 ಬ್ರ್ಯಾಂಡ್ ನ್ಯೂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಮಂಡ್ಯ, ಮಂಡ್ಯದಿಂದ ಮುಂದೆ ಜಕ್ನಳ್ಳಿ ರೂಟಲ್ಲಿ ಬರಬೇಕು.
ಮಂಡ್ಯದಿಂದ ಮುಂದೆನಾ?
ಹ್ಮ್.
ಮಂಡ್ಯದಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅದು?
ಒಂದು 15 ಕಿಲೋಮೀಟರ್ ಆಗುತ್ತೆ ಮಂಡ್ಯದಿಂದ.
ಗಾಡಿ ಏನು ಪ್ರಾಬ್ಲಮ್ ಇಲ್ಲ ತಾನೆ, ಇಂಜಿನ್ ಎಲ್ಲ?
ಗಾಡಿ ಏನಿಲ್ಲ, ಎಲ್ಲ ಪರ್ಫೆಕ್ಟ್ ಆಗಿದೆ.
ಎಕ್ಸ್ಟ್ರಾ ಫಿಟೆಡ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಒರಿಜಿನಾಲಿಟಿ ಏನೈತೆ ಅದೈತೆ ಅಷ್ಟೇ.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
1.95.
1,95,000 ಹೇಳ್ತಿದ್ದೀರಾ?
ಹ್ಮ್.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಏನಿಲ್ಲ ಸರ್, ಅವರು ಚೆಕ್ ಮಾಡ್ಬೇಕಾದ್ರೆ ತಗೋಗ್ಲಿ, ಏನ್ ತೊಂದ್ರೆ ಇಲ್ಲ. ಏನೋ ಫಾಲ್ಟ್ ಇರಬೇಕಾದ್ರೆ ಹೇಳಿ, ಮಾಡಿಸ್ಕೋಣ.
1.95 ಫೈನಲ್ ಇದು?
ಹಾ.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಆಯ್ತು, okay sir.
Thank you.